ಒಡಿಪು ಉದ್ಯಾವರದಲ್ಪದ ಕಂಪನಬೆಟ್ಟು ಬಬ್ಬುಸ್ವಾಮಿ ದೈವಸ್ಥಾನೊಡು ಕರಿನ ರಾತ್ರೆ ಕಂಡುದು ಪೋತುಂಡು. ಭಕ್ತನ ರೂಪಡ್ ದೈವಸ್ಥಾನಗ್ ಬತ್ತಿನ ಅನಾಮಿಕೆ ಒರಿ ಕ್ಷೇತ್ರದ ಕಾಣಿಕೆ ಡಬ್ಬಿನ ಪತೊಂದು ಪರಾರಿಯಾತೆ. ಸಿಸಿಟಿವಿ ಉಂಡುಂದು ಗೊತ್ತಿತ್ತುಂಡಲ ಕಾಣಿಕೆ ಡಬ್ಬಿನ ಕಲುವೆ ಕಂಡುದೆ. ಕಾಪು ಪೊಲೀಸ್ ಠಾಣೆಡ್ ಪ್ರಕರಣ ದಾಖಲಾತುಂಡು. ಈ ವಿಡಿಯೋ ತಿಕ್ಕುದುಂಡು. ಅಂಚ ಪೊಲೀಸೆರ್ ಆರೋಪಿನ ಬಂಧನಗ್ ಬಲೆ ಪಾಡುದೆರ್.
ಓಲ್ಲರ್ ಮೂಲು ಸಾನದ ಡಬ್ಬಿಗಂದಂತೆ ಸಾನದ ಸಾನದ ಡಬ್ಬಿ ಓಪನ್ ಆತುಂಡು. ಡಬ್ಬಿ ಡಬ್ಬಿ ಓಪನ್ ಆತುಂಡು ಅಂದಂದೆ. ಹ್ಞೂ ಐಟು ಒಂತೆ ಇತ್ತುಂಡು ದುಡ್ಡು. ಕಲೆತೇರು ಕಲೆತೇರು. C C C C camera ತೂವೊಂದುಲ್ಲೆ. ಇಜ್ಜಿ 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 ಇಜ್ಜಿ, ಉಂತುಲೆ, ಇತ್ತೆ ಮಲ್ಪೆ. ಸಿ ಸಿ ಕ್ಯಾಮರಾ ತೂವೊಂದುಲ್ಲೆ. ಐನಲ್ ಡಬ್ಬಿದಲ್ಲಿ ಉಲ್ಲೇರ.
ಐಕ್ಲ ಬೀಗ ಉಂಡದೆ.
ಹಾಂ, ಅವು ಬೀಗ ದರ್ಪೆರೆ ಜಯ ದಾಲ ಸಿಕ್ಕಿಜೆ ದರ್ಪೆರೆ. ಒಂಚೂರು ಕರೆಕ್ಟ್ ಬತ್ತಿನ ಒಂಚೂರು ಕ್ಲೋಸ್ ಮಲ್ಪುಲೆ.